ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಬ್ಯಾಂಕ್ ಕೆಲಸ ಇತ್ತು ಸ್ವಲ್ಪ, ಹೋಗಿ ಮುಗಿಸ್ಕೊಂಡು ಇವಾಗ ಒಂದು ಕಾಲು ಗಂಟೆ ಆಯಿತು ಬಂದು. ಅದಕ್ಕೆ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬ್ಯಾಂಕಲ್ಲಿ ಒಬ್ಬರು ವ್ಯೂವರ್ಸ್ ಸಿಕ್ಕಿದ್ರು, ನನ್ನ ಗುರುತಿಸಿ ಬಂದು ಮಾತಾಡ್ಸಿದ್ರು. ಬಟ್ ಅವ್ರು ಮಾತಾಡ್ಸೋ ಖುಷಿನಲ್ಲಿ ಅವ್ರ ಹೆಸರೇನು ಅಂತ ಕೇಳೋದೇ ಮರ್ತುಬಿಟ್ಟೆ, ಸಾರಿ. ಸುಜಿತ್ ಸ್ಕೂಲ್ ಹತ್ರನೇ ನನ್ನ ಮನೆ, ನಮ್ಮ ಮನೆ ಇರೋದು. ಸ್ಕೂಲ್ ಹತ್ರ ಬಂದಾಗ ಮನೆಗೆ ಬನ್ನಿ ಅಂತ ಕರೆದ್ರು, ಖುಷಿ ಆಯಿತು. ವ್ಯೂವರ್ಸ್ ಗುರುತಿಸಿ ನನ್ನ ಮಾತಾಡಿಸ್ತಾರಲ್ಲ, ಅದು ನನಗೆ ಖುಷಿ ಆಗುತ್ತೆ. ಬ್ಯಾಂಕಲ್ಲಿ ಸಿಕ್ಕಿ ಮಾತಾಡಿಸಿ ಖುಷಿ ಆಯಿತು. ಅಲ್ಲಿಂದ ಬಂದೆ, ಬಸ್ ಸ್ಟ್ಯಾಂಡ್ನಲ್ಲಿ ನಮ್ಮ ನಾದಿನಿ ನಮ್ಮ ನಾದಿನಿ ಮಗ ಸಿಕ್ಕಿದ್ರು. ಅಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡು ಟೈಮ್ ಆಯಿತು. ನಾಳೆ ಅವ್ರ ಮನೇಲಿ ಪೂಜೆ ಇದೆ, ಸೂತ್ಕ ಕಳೆಯೋದು ಅಂದರೆ ಎಲ್ಲ ಕಾರ್ಯ ಎಲ್ಲ ಮುಗ್ದಿದೆ. ಬಟ್ ಇಲ್ಲಿ ವಾರ ಬಿಟ್ಟಿದ್ರಲ್ವ, ಇಲ್ಲಿ ಪೂಜೆ ಎಲ್ಲ ಮಾಡಿ ದಾಸಪ್ಪನ ಇಡಿಸಿ ಪುಣ್ಯ ಮಾಡಿಸಿ ಆಮೇಲೆ ವಾರ ಸ್ಟಾರ್ಟ್ ಮಾಡಬೇಕು. ಹಂಗಾಗಿ ಅವರು ಏನಾದರೂ ಹೂವು ಅದು ಇದು ಎಲ್ಲ ತೊಗೊಳಕ್ಕೆ ಬಂದಿದ್ರು. ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡಿ ಈಗ ಬಂದೆ ಮನೆಗೆ. ಬಂದು ನಮ್ಮ ಮನೆಯವ್ರಿಗೆ ನೋಡಿ ಕೂದಲು ನೋಡಿ ಎಲ್ಲ ಕತ್ತರಿಸಿ ಎಷ್ಟು ಶಾರ್ಟ್ ಮಾಡ್ಕೊಂಡಿದ್ದೀರಿ ಅಂತ. ನಮ್ಮ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಬಾಫ್ ಕಟಿಂಗ್ ಮಾಡಿಸ್ಲೇನ್ರಿ ಅಂತ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಬಾಫ್ ಕಟಿಂಗ್ ಬೇಡ, ಡೋರಾ ಕಟಿಂಗ್ ಮಾಡಿಸ್, ಡೋರಾ ಕಟಿಂಗ್ ಮಾಡಿಸು ಅಂತ ಹೇಳ್ತಿದ್ದಾರೆ. ಡೋರಾ ಕಟಿಂಗ್ ಮಾಡಿಸಿದ್ರೆ ಜನ ಏನಂತಾರೆ, ನೆನ್ನೆ ಮೊನ್ನೆ ಎಲ್ಲ ಚೆನ್ನಾಗೇ ಇದ್ಲಲ್ಲಪ್ಪ, ಏನ್ ಹಿಡಿತಿ ಇವಳಿಗೆ ಇಂಥ ಕಟಿಂಗ್ ಮಾಡಿಸ್ಕೊಂಡು, ಈ ಥರ ಹೇರ್ ಕಟಿಂಗ್ ಮಾಡಿಸಿದಾಳಲ್ಲಪ್ಪ ಅಂತ ಜನ ಏನು ಆಶ್ಚರ್ಯಚಕಿತರಾಗಿ ನೋಡ್ತಾರೆ ಅಷ್ಟೇ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಡೋರಾ ಕಟಿಂಗ್ ಮಾಡಿಸ್ಬೇಕಂತೆ ನಮ್ಮ ಮನೆಯವರು ಆಸೆ ಮೇರೆಗೆ ಒಂದ್ಸಲ ಡೋರಾ ಕಟಿಂಗ್ ಮಾಡ್ಸೋಣ ಸ್ನೇಹಿತರೆ. ಡೋರಾ ಕಟಿಂಗ್ ಅಂದರೆ ನಮ್ಮ ಅಣ್ಣನ ಮಗಳು ಸಮೀಕ್ಷಾ ನೆನಪಾಗ್ತಾಳೆ. ಯಾಕೆಂದ್ರೆ ಅವಳಿಗೂ ಅಷ್ಟೇ ತುಂಬ ಶಾರ್ಟಾಗಿ ಡೋರಾ ಕಟಿಂಗ್ ಮಾಡಿಸ್ತಾರೆ ಜಾಸ್ತಿ. ಚೆನ್ನಾಗಿ ಕಾಣಿಸ್ತಾಳೆ ಅವಳು, ಗುಂಡ್ ಗುಂಡಿಗೆ ಇದ್ದಾಳಲ್ಲ, ತುಂಬ ಮುದ್ದಾಗಿ ಕಾಣಿಸ್ತಾಳೆ ಅವಳು. ಇವಾಗ ಅಡುಗೆಗೆ ಇಟ್ಟಿದ್ದೀನಿ. ಇವತ್ತು ಸಾಂಬಾರು ಏನು ಅಂದರೆ ಹುರಿದ ಅವರೆಕಾಳು ಹುಳಿ. ಈ ಸಾಂಬಾರಿಗೆ ಸ್ವಲ್ಪ ತರಕಾರಿ ಇದೆಲ್ಲ ಕಡಿಮೆ ಇದ್ದಾಗ ದಿಢೀರಂತ ಏನಾದರೂ ಮಾಡಬೇಕಲ್ಲ, ಹಂಗಾಗಿ ಏನಿರುತ್ತೆ ಅದರಲ್ಲಿ ಸಾಂಬಾರು ಮಾಡಿಬಿಡೋದು. ಇವಾಗ ಹುರಿದ ಅವರೆಕಾಳು ಹುಳಿ ಮಾಡಿದ್ದೀನಿ. ಎಷ್ಟು ಜನದ ಮನೇಲಿ, ನಿಮ್ಮ ಮನೆಗಳಲ್ಲಿ ಹುರಿದಿರೋ ಅವರೆಕಾಳು ಹುಳಿನ ಮಾಡ್ತೀರಾ ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಬನ್ನಿ ಇವಾಗ ಕೆಲಸನ ಶುರು ಮಾಡ್ಕೊಳ್ಳೋಣ.
ಸ್ನೇಹಿತರೆ, ಯಾಕೋ ಇತ್ತೀಚೆಗೆ ಅಡುಗೆ ಮನೇಲಿ ಸ್ವಲ್ಪ ಬೆಳಕು ಕಡಿಮೆ ಅನ್ನೋ ಥರ ಫೀಲ್ ಆಗ್ತಿದೆ. ಯಾಕೆಂದರೆ ಈ ಇದೇನು ಇಟ್ಟಿದ್ದೀನಿ ಗ್ಲಾಸ್ ಐಟಮ್ಸ್ ಎಲ್ಲ ಇಟ್ಟಿರೋದು, ಇಲ್ಲಿ ಬೆಳಕು ಕಿಟಕಿಯಿಂದ ರಿಫ್ಲೆಕ್ಟ್ ಆಗ್ತಿತ್ತು ಗೋಡೆ ವೈಟ್ ಟೈಲ್ಸ್ ಇರೋದ್ರಿಂದ. ಈಗ ಏನು ಮಾಡಿದೆ ಅಂದರೆ ಇಲ್ಲಿ ಬಾಕ್ಸ್ ಇಟ್ಟಿರೋದ್ರಿಂದ ಬೆಳಕು ಅಷ್ಟೊಂದು ರಿಫ್ಲೆಕ್ಟ್ ಆಗ್ತಾ ಇಲ್ಲ, ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ನಮ್ಮನೆಯವ್ರು ಏನಿಲ್ಲ ಹಂಗೆ ಇದೆ ಅಂತ ಅಂತಾರೆ. ಇವಾಗ ನೋಡಿ ಸಾಂಬಾರು ಮಾಡಿಟ್ಟೆ, ಎಷ್ಟು ಕೆಲಸ ಆಗುತ್ತಷ್ಟೇ ಬೆಳಗ್ಗೆ ಹೊತ್ತು. ಯಾಕೆ ಅಂತ ಅಂದರೆ ಸುಜಿತ್ನ ಕಳಿಸ್ಬೇಕಲ್ವ ಸ್ಕೂಲ್ಗೆ, ಹಂಗಾಗಿ. ಬನ್ನಿ ಇವಾಗ ಲೈಟ್ ಆನ್ ಮಾಡ್ಕೊಂಬಿಡೋಣ. ಇವತ್ತು ಕಡಲೆಬೇಳೆ ನೆನೆಸಿದ್ದೀನಿ, ಸ್ವಲ್ಪ ವಡೆ ಮಾಡೋಣ ಅಂತ. ಅಂದರೆ ಸ್ವಲ್ಪ ಯಾಕೋ ಹುಳ ಆಗ್ಬಿಟ್ಟಿತ್ತಿದು, ಸುಮ್ಮನೆ ಇದನ್ನು ಮತ್ತೆ ಇಟ್ಟರೆ ಇನ್ನೂ ಹುಳ ಆಗುತ್ತೆ ಅನ್ನೋ ಕಾರಣಕ್ಕೆ ತೊಳೆದು ನೆನೆಸಿಟ್ಟಿದ್ದೀನಿ. ಸುಜಿತ್ ಬರ ಸುಜಿತ್ ಬರೋ ವರ್ಷ ಮಾಡೋಣ ಅಂದ್ಕೊಂಡಿದ್ದೀನಿ. ಸುಜಿತ್ತು ಮೊನ್ನೆಯಿಂದ ಮಮ್ಮಿ ಬ್ರೆಡ್ ಟೋಸ್ಟ್ ಮಾಡಿ, ಮಮ್ಮಿ ಬ್ರೆಡ್ ಟೋಸ್ಟ್ ಮಾಡಿ ಅಂತ ಕೇಳ್ತಾನೆ ಇದ್ದಾನೆ. ಅದು ಇವ್ರಿಗೆ ನಮ್ಮ ಮನೆಯವ್ರಿಗೆ ಬ್ರೆಡ್ ತೊಗೊಂಬರ್ರಿ ಅಂತ ಹೇಳಿದ್ರೆ ಅವ್ರು ಇನ್ನೂ ತರೋದ್ರಲ್ಲೇ ಇದ್ದಾರೆ. ಈಗ ಬಂದಿದ್ದ ತಕ್ಷಣ ಬ್ರೆಡ್ ಟೋಸ್ಟ್ ಅಂತ ಕೇಳ್ತಾನೆ. ಇವಾಗ ಸಾಂಬಾರು ಒಗ್ಗರಣೆ ಹಾಕ್ಕೊಬೇಕು.
ಇವಾಗ ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಕಟ್ ಮಾಡ್ಕೊಬೇಕು. ಸಾಮಾನ್ಯವಾಗಿ ನಾನು ಸ್ಟೀಲ್ ಚಾಕುಗಳನ್ನ, ನೈಫ್ನ ಉಪಯೋಗಿಸೋದಿಲ್ಲ. ಇದ್ದಾವೆ ಬೇಜಾನ್ ಮನೆಯಲ್ಲಿ, ಅದು ಅಷ್ಟೊಂದು ಶಾರ್ಪ್ ಇರೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಚಾಕುಗಳನ್ನ ಉಪಯೋಗಿಸ್ತೀನಿ ನಾನು. ಇದು ತುಂಬ ನನಗೆ ಮೊದಲಿಂದನೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಇವಾಗ ಬೆಳ್ಳುಳ್ಳಿನ ಕೂಡ ನಾನು ಬಿಡಿಸ್ಕೋತಾ ಇದ್ದೀನಿ ಒಂದೆರಡು ಒಗ್ಗರಣೆ ಹಾಕೋದಕ್ಕೆ. ಸಾಂಬಾರು ಏನು ಅಂತಂದರೆ ಹುರಿದವರೆಕಾಳು ಹುಳಿ ಅಂತ ನಿಮ್ಗೆ ಹೇಳಿದ್ದೀನಲ್ವ, ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು ಜೊತೆ. ನಮ್ಮ ಮನೆಯಲ್ಲಿ ಅತ್ತೆ ಏನು ಮಾಡೋರು ಅಂದರೆ ಸ್ನೇಹಿತರೆ, ಸಾರಿ ನಾನು ವಾಯ್ಸ್ ಕೊಡೋದಕ್ಕೂ ತುಂಬ ಕಷ್ಟ ಆಗ್ತಿದೆ. ಯಾಕೆ ಅಂತಂದರೆ ನನಗೆ ಬಾಯಲ್ಲಿ ಉಷ್ಣದ ಗುಳ್ಳೆಗಳಾಗ್ಬಿಟ್ಟಿದೆ. ಅದು ನನಗೆ ತುಂಬ ಜಾಸ್ತಿನೇ ಆಗಿದೆ. ನನಗೆ ಏನು ತಿನ್ನೋದಕ್ಕೂ ಆಗ್ತಾಯಿಲ್ಲ, ನೀರು ಕೂಡ ಕುಡಿಯೋದಕ್ಕಾಗ್ತಾಯಿಲ್ಲ, ತುಂಬ ನೋವಾಗ್ತಾಯಿದೆ. ಹಾಗಾಗಿನೇ ಈ ವಿಡಿಯೋ ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇವಾಗಲೂ ಅಷ್ಟೇ ನನಗೆ ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ. ಬಟ್ ನಮ್ಮ ವೀವರ್ಸು ಮತ್ತು ನೀವೆಲ್ಲರೂ ನೀವು ಕಾಯ್ತಾ ಇರ್ತೀರ ಅನ್ನೋ ಕಾರಣಕ್ಕೆ ನಾನು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಅತ್ತೆ ಏನು ಮಾಡ್ತಾಯಿದ್ರು ಅಂತ ಅಂದರೆ, ಸಾಮಾನ್ಯವಾಗಿ ಅತ್ತೆ ಯಾವಾಗಲೂ ಈ ಕರ್ಮೀನು ಮತ್ತು ಈ ಸೀಗಡಿನ ಇದ್ರ ಜೊತೆ ಹಾಕೋರು.
ಅಂದರೆ ನಮ್ಮ ಮನೆಯಲ್ಲಿ ನಾವು ನಮ್ಮ ಮನೆಯವರೊಬ್ಬರೇ ಅಷ್ಟೇ ತಿನ್ನೋದು, ಇನ್ಯಾರು ನನ್ನ ನಾನು ಎಲ್ಲ ಯಾರೂ ತಿನ್ನಲ್ಲ. ನನಗದೇನೋ ನನಗದು ಸ್ಮೆಲ್ಲು ಇದು ನನಗಿಷ್ಟ ಆಗಲ್ಲ, ಹಾಗಾಗಿ ನಾನು ಯಾವತ್ತೂ ಲೈಫಲ್ಲಿ ತಿಂದೇ ಇಲ್ಲ, ತಿನ್ನೋದು ಇಲ್ಲ, ನನಗದು ಇಷ್ಟ ಆಗಲ್ಲ. ಸುಮಾರು ಜನಕ್ಕೆ ಇಷ್ಟ ಆಗುತ್ತೆ. ನಿಮ್ಮ ಮನೆಗಳಲ್ಲಿ ಹಾಕಿ ಮಾಡ್ತೀರಾ ಅಥವಾ ನಿಮ್ಗಳಿಗೆ ಇಷ್ಟ ಆಗುತ್ತಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮನೆಯವ್ರಿಗೆ ತುಂಬ ಇಷ್ಟ, ಆದರೂ ಕೂಡ ನಾನು ಯಾವತ್ತೂ ಮನೆಯಲ್ಲಿ ಮಾಡಿಲ್ಲ. ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಉಪಯೋಗಿಸಿಲ್ಲ ಕರ್ಮೀನು ಸೀಗಡಿನ. ಆಗ ಸ್ನೇಹಿತರೆ ನೋಡಿ, ನಮ್ಮ ಗಾರ್ಡನಲ್ಲೇ ಬಿಟ್ಟರ ಅಂತ ಕರಿಬೇವು ಇದು. ನಾನು ಎಷ್ಟು ಬೇಕಷ್ಟು ತಕ್ಷಣ ಹೋಗಿ ಕಿತ್ಕೊಬರೋಕ್ಕಾಗಲ್ಲ, ಸೊ ಸ್ವಲ್ಪನೇ ಈ ಥರ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ, ಒಂದು ವಾರಕ್ಕಾಗೋಷ್ಟು ಅಷ್ಟೇ ನಾನು ಇಟ್ಕೊಂಡಿರ್ತೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಜೊತೆಗೆ ಒಂದೆರಡು ಕರಿಬೇವೆಲೆ, ಸ್ವಲ್ಪ ಜಾಸ್ತಿ ಕರಿಬೇವನ್ನ ಬಳಸ್ತೀನಿ ಮನೆಯಲ್ಲಿ. ಯಾಕೆ ಅಂದರೆ ಫ್ರೆಶ್ಶಾಗಿ ಸಿಗೋದ್ರಿಂದ ಕರಿಬೇವಿನ ಚಟ್ನಿ, ಆಮೇಲೆ ಈ ತಿಂಡಿಗಳಿಗೆಲ್ಲ ಸ್ವಲ್ಪ ಆದಷ್ಟು ಜಾಸ್ತಿನೇ ಕರಿಬೇವು ಹಾಕ್ತಿರ್ತೀನಿ. ಮತ್ತು ಹೇರ್ ಆಯಿಲ್ ಮಾಡ್ಕೊಳ್ಳೋದಕ್ಕೆ ಕರಿಬೇವನ್ನ ಬಳಸ್ತೀನಿ ಜಾಸ್ತಿ. ಇವಾಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋಣ. ಸಾಮಾನ್ಯವಾಗಿ ತರಕಾರಿ ಇದ್ದೇ ಇರುತ್ತೆ, ಸ್ವಲ್ಪ ಖಾಲಿ ಆದಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಆವಾಗ ಒಂದೊಂದು ಸಲ ಮಾಡ್ಕೋತೀನಿ, ಹುಣಸೆ ಹುಳಿ ಸಾಂಬಾರು ಮಾಡ್ತೀನಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ನಲ್ಲಿ ಜಾಸ್ತಿ ಮಾಡ್ತಾರೆ ಹುಣಸೆ ಹುಳಿ. ಅದು ನನಗೆ ಅಮ್ಮ ಹೇಳ್ಕೊಟ್ಟಿದ್ರು. ಮುದ್ದೆಗಿಂತ ರೈಸ್ಗೆ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ಹುರುಳಿ ಕಾಳನ್ನ ಹುರಿದ್ಬಿಟ್ಟು ಬೆಂಗ್ಳತ್ತೋದು ಅಂತ ಹೇಳ್ತಾರೆ, ಅಂದರೆ ಬೇಯಿಸೋದನ್ನು ಬೆಂಗ್ಳತ್ತೋದು ಅಂತ ಹೇಳ್ತಾರೆ. ಹುರುಳಿ ಕಾಳನ್ನ ಸೈಡಿಗೆ ಬೇಯಿಸ್ಕೊಂಡು ಹುಣಸೆ ಹುಳಿಗೆ ರೈಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಬೇಕಿದ್ದರೆ ಯಾವಾಗಾದರೂ ನಾನು ತೋರಿಸ್ತೀನಿ ಕಮೆಂಟ್ನಲ್ಲಿ. ಯಾಕೆ ಅಂತಂದರೆ ಟೌನ್ಗಳಲ್ಲಿ ಸ್ವಲ್ಪ ಕಡಿಮೆ ಈ ಥರ ಸಾಂಬಾರುಗಳು ಮಾಡೋದು, ಹುರಿದವರೆಕಾಳು, ಹುಣಸೆ ಹುಳಿ ಈ ಥರದ್ದೆಲ್ಲ ಮಾಡೋದು ಕಡಿಮೆ. ಕೆಲವೊಂದು ಸಲ ಅದನ್ನು ತೋರಿಸ್ಬೇಕೋ ಬೇಡವೋ ಅಂತ ಕನ್ಫ್ಯೂಷನಲ್ಲಿ ಇರ್ತೀನಿ ನಾನು, ಹಾಗಾಗಿ ತೋರಿಸಿರಲ್ಲ ಅಷ್ಟೇ. ಇವಾಗ ನೋಡಿ ಒಗ್ಗರಣೆ ಮಾಡ್ಕೊಂಡಿದ್ದಾಯಿತು. ಇತ್ತೀಚೆಗಂತೂ ತುಂಬಾ ಕೆಲಸಗಳಿದೆ. ಇನ್ನೇನು ನಮ್ಮದು ಬಾಡಿಗೆ ಮನೆಯವರು ಸ್ವಲ್ಪ ಮೇಲ್ಗಡೆ ಮನೆಯವರು ಖಾಲಿ ಮಾಡೋದು ಕೂಡ ಇದೆ. ಇವಾಗ ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು, ಅಂದರೆ ಪೇಂಟ್ ಎಲ್ಲ ಮಾಡಿಸ್ಬೇಕು. ನೆಕ್ಸ್ಟು ಮಂಡೇನೋ ಅಥವಾ ಬುಧವಾರನೋ ಖಾಲಿ ಮಾಡ್ಬೋದು ಅನಿಸುತ್ತೆ. ನಾವೇ ಖಾಲಿ ಮಾಡಿ ಅಂತ ಹೇಳಿಸಿ ಹೇಳಿದ್ವಿ, ಯಾಕೆಂದರೆ ಸ್ವಲ್ಪ ಮನೆಗೆಲ್ಲ ಪೇಂಟ್ ಮಾಡೋದಿದೆ. ನಮ್ಮ ಹಳೆ ಮನೆಗಳು ಎಲ್ಲಿದೆ? ಹಳೆ ಮನೆ ಅಂತ ಅಂದರೆ ನಾವು ಮನೆ ಹಳೇದಲ್ಲ, ಹೊಸದೇನೆ. ನಮ್ಮನೆಯವರು ಬೀಳೋಕ್ಕಿಂತ ಮುಂಚೆ ನಾಲ್ಕು ತಿಂಗಳು ಮುಂಚೆ ಅದು ಗೃಹ ಪ್ರವೇಶ ಆಗಿದ್ದಷ್ಟೇ. ಮೋಲ್ಡ್ ಮನೆಗಳೇ, ಮನೆಯೆಲ್ಲ ಚೆನ್ನಾಗಿದೆ. ಅದೆಲ್ಲ ಖಾಲಿ ಆದಮೇಲೆ ನಿಮಗೆ ಅದು ಕೂಡ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಸುಜಿತ್ ನೋಡಿ ಇವಾಗ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದ ಬೆಳಗಿನ ಒಂದು ವಿಡಿಯೋ ಇದು. ಸುಜಿತ್ ಬ್ಯಾಗ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಅವನು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಬ್ಯಾಗ್ ನೇತಾಕೊಂಡು ಅಂತ ತೋರಿಸೋದಕ್ಕೋಸ್ಕರ ನಿಮಗೆ ಬೆಳಗ್ಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ.
ಇವಾಗ ಸ್ನೇಹಿತರೆ, ಮಧ್ಯಾಹ್ನದ ಊಟದ ತಯಾರಿನಲ್ಲಿದ್ದೀನಿ. ಒಂದು ಕಡೆ ಮುದ್ದೆ ಕೂಡ ಬೇಯ್ತಿದೆ, ರೈಸ್ ಕೂಡ ರೆಡಿಯಾಗಿದೆ, ಸಾಂಬಾರು ಕೂಡ ಒಗ್ಗರಣೆ ಹಾಕಿದ್ದಾಯಿತು. ಇವಾಗ ಕಡಲೆಬೇಳೆ ನೆನೆಸಿದ್ನಲ್ವ ಬೆಳಗ್ಗೆ, ಅದನ್ನು ವಡೆ ಮಾಡ್ಕೋತಾ ಇದ್ದೀನಿ. ಇದಕ್ಕೇನೇನು ರುಬ್ಕೊಂಡಿದ್ದೀನಿ ಅಂದರೆ ಕಡಲೆಬೇಳೆ, ಸ್ವಲ್ಪ ಶುಂಠಿ, ಮತ್ತು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ. ಇದ್ರ ಜೊತೆ ನಾನು ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಹಾಗಾಗಿ ಹಸಿರು ಮೆಣಸಿನ್ಕಾಯಿನ ಕಡಿಮೆ ಸೇರಿಸ್ಕೊತಾ ಇದ್ದೀನಿ. ಶುಂಠಿನ ಹಾಕೋದ್ರಿಂದ ಸ್ವಲ್ಪ ಹೊಟ್ಟೆಗೆ ಲೈಟಾಗಿರುತ್ತೆ. ಇದೆಲ್ಲ ಸ್ವಲ್ಪ ಗ್ಯಾಸ್ನ ಜಾಸ್ತಿ ಪ್ರೊವೈಡ್ ಮಾಡ್ತಾ ಇರುತ್ತೆ ಹೊಟ್ಟೆನಲ್ಲಿ. ಹಾಗಾಗಿ ಸ್ವಲ್ಪ ಶುಂಠಿನ ಹಾಕ್ಕೊಂಡ್ರೆ ಸ್ವಲ್ಪ ಆರೋಗ್ಯಕ್ಕೆ ಉತ್ತಮ ಅಂತ ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊಂಡಿದ್ದೀನಿ. ಇವಾಗ ಚಾಪರ್ನಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಂತಹ ಈರುಳ್ಳಿನ ಹಾಕೋತಾ ಇದ್ದೀನಿ. ಚಾಪರಲ್ಲಿ ಏನು ಅಂದರೆ ಸ್ನೇಹಿತರೆ, ನಮ್ಮ ಕೈನಲ್ಲಿ ಇಷ್ಟೊಂದು ಸಣ್ಣಗೆ ಕಟ್ ಮಾಡೋಕ್ಕೆ ಸಾಧ್ಯವಿಲ್ಲ. ಚಾಪರ್ ಇಟ್ಕೊಂಬಿಟ್ಟೆ ಅಂತ ಅಂದರೆ ಮನೆಯಲ್ಲಿ ಹೆಣ್ಮಕ್ಳು ತುಂಬಾ ಈಸಿ ಆಗುತ್ತೆ ಅಡುಗೆಗೆ. ನಿಮಗೆಲ್ಲರೂ ಸಿಕ್ಕಿದ್ರೆ ಖಂಡಿತ ಎಲ್ಲರೂ ಒಂದು ತೊಗೊಂಬಂದು ಇಟ್ಕೊಂಬಿಡಿ ಹೆಣ್ಮಕ್ಳು, ತುಂಬ ಈಸಿ ಆಗುತ್ತೆ. ಗಡಿ ಬಿಡಿನಲ್ಲಿ ನಾವು ಬೆಳಗ್ಗೆ ಹೊತ್ತು ಮಕ್ಕಳಿಗೆ ತಿಂಡಿ ಮಾಡಬೇಕಾದ್ರೆ, ಮನೆಯವ್ರಿಗೆ ತಿಂಡಿ ಮಾಡಬೇಕಾದ್ರೆ, ಕೆಲ್ಸಕ್ಕೆ ಹೋಗೋರಿಗೆ ಇದಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಇವಾಗ ಸ್ವಲ್ಪ ಚಿಟಿಕೆ ಸೋಡಾನ ಹಾಕೋತಾ ಇದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಮಕ್ಕಳು ತಿನ್ನೋದ್ರಿಂದ ಸುಜಿತ್ಗೆ ಸ್ವಲ್ಪ ಬಾಯಿ ಬಾಯಿಗೆ ಸಿಗುತ್ತೆ ಅಂತ ನಾನು ಹಸಿರು ಮೆಣಸಿನ್ಕಾಯಿ ಎಲ್ಲದಕ್ಕೂ ಅವಾಯ್ಡ್ ಮಾಡ್ತೀನಿ. ಸ್ವಲ್ಪ ಖಾರದ ಪುಡಿ, ಒಣ ಮೆಣಸಿನ್ಕಾಯಿನ ಉಪಯೋಗಿಸ್ಕೋತೀನಿ. ಎಲ್ಲೂ ಇವಾಗ ಸಬ್ಬಸಿಗೆ ಸೊಪ್ಪು ಸಿಗ್ತಾ ಇಲ್ಲ. ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಇದೆಲ್ಲ ಕಡಿಮೆ ಆಗಿದೆ. ಸೊಪ್ಪಿನ ಐಟಮ್ಗಳು, ಸೊಪ್ಪುಗಳು ಸಿಗ್ತಾ ಇಲ್ಲ ಜಾಸ್ತಿ ಹೊರಗಡೆ. ನಾವು Gubbi ಸಂತೆನಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ, ಸೊಪ್ಪು ಸ್ವಲ್ಪ ಕಡಿಮೆ ಸಿಗ್ತಾ ಇದೆ. ಇವಾಗ ಸೊಪ್ಪನ್ನ ಕೊತ್ತಂಬರಿ ಸೊಪ್ಪಿತ್ತು, ಸಬ್ಬಸಿಗೆ ಸೊಪ್ಪಿಲ್ಲ, ಅದನ್ನೇ ಹಾಕೊಂಡು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಐಟಮ್ನ ಹಾಕಿ ಕಲಸಿ ಒಂದು ಕಡೆ ಎತ್ತಿಟ್ಟಿದ್ದೀನಿ. ಓ ತುಂಬಾ ಕಷ್ಟ ಆಗ್ತಿದೆ ಸ್ನೇಹಿತರೆ ವಾಯ್ಸ್ ಕೊಡೋದಕ್ಕೆ, ಹಾಗಾಗಿ ವೀಡಿಯೋನೇ ಸ್ಕಿಪ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ನೋವು ಬರ್ತಾಯಿದೆ ನನಗೆ. ಹೀಟ್ಗೆ ಸ್ವಲ್ಪ, ನಮಗೆ ಬಾಡಿ ಎಲ್ಲ ಸ್ವಲ್ಪ ಹೀಟ್ ಬಾಡಿ, ಹಾಗಾಗಿ ಉಷ್ಣದ ಗುಳ್ಳೆಗಳು ಜಾಸ್ತಿ ಆಗ್ತಾ ಇರುತ್ತೆ ಬಾಯಲ್ಲಿ. ಇವತ್ತಿನ ವೀಡಿಯೋ ಚಿಕ್ಕದಾಗಿರುತ್ತೆ. ಒಂದು ಕಡೆ ರೈಸ್ ಆಯಿತು, ವಡೆಗೂ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಕಡೆ ಮುದ್ದೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನದ ಊಟ ಅಲ್ವಾ, ಯೂಶ್ವಲ್ ಆಗಿ ಮನೆಯಲ್ಲಿ ರಾತ್ರಿ ನಾವು ಮುದ್ದೆ ಮಾಡೋದಿಲ್ಲ. ನಾವು ಮಾಡಿದ್ರೆ ಕಂಪಲ್ಸರಿ ಮಧ್ಯಾಹ್ನನೇ ಊಟ ಮಾಡೋದು. ಗೊತ್ತೇ ಇದೆ ಮನೆಯವ್ರಿಗೆ ಜಾಸ್ತಿ ಓಡಾಡೋದಕ್ಕಾಗೋದಿಲ್ಲ. ಊಟ ಮಾಡಿ ಅವರು ಮಲ್ಕೊಂಬಿಟ್ರೆ ಅವರು ನಂಗೆ ಜೀರ್ಣ ಆಗಲ್ಲ ಅಂತ ಅಂತಾರೆ. ಹಾಗಾಗಿ ನಾನು ಮಧ್ಯಾಹ್ನನೇ ರೆಗ್ಯುಲರಾಗಿ ಮಧ್ಯಾಹ್ನ ಮುದ್ದೆ ಮಾಡ್ಕೊಂಬಿಡ್ತೀನಿ. ನೈಟು ಸ್ಕಿಪ್ ಮಾಡ್ತೀನಿ, ಮುದ್ದೆ ಮಾಡೋದಿಲ್ಲ. ಸ್ವಲ್ಪ ಏನಾದರೂ ಚಿಕ್ಕ ಮುದ್ದೆ ಏನಾದರೂ ಉಳೀತು ಅಂತ ಅಂದರೆ ಅದನ್ನು ನಾನು ನೈಟ್ ಊಟ ಮಾಡ್ಕೊತೀನಿ. ಅಂದರೆ ಆರೂವರೆ ಏಳು ಗಂಟೆಗೆಲ್ಲ ಊಟ ಮುಗಿಸ್ಬಿಡ್ತೀವಿ, ನೈಟ್ ಊಟ ಮಾಡ್ಕೊತೀನಿ. ನನಗೇನು ಸ್ನೇಹಿತರೆ ಬಿಸಿ ಬಿಸಿನೇ ಬೇಕು, ಈ ಥರದ್ದೇ ಬೇಕು, ಆ ಥರದ್ದೇ ಬೇಕು ಅಂತ ಏನೂ ಇಲ್ಲ ನನಗೆ. ಹಸುವಿಗೆ ಏನು ಕೊಟ್ಟರು ಊಟ ಮಾಡ್ಕೋತೀನಿ, ಸಂತೋಷವಾಗಿ ತಿನ್ಕೊತೀನಿ. ಬಿಸಿ ಬಿಸಿನೇ ಆಗಬೇಕು, ಹಾಗೇ ಇರಬೇಕು, ಹೀಗೆ ಇರಬೇಕು ಅಂತ ರೂಲ್ಸ್ ಇಲ್ಲ. ನಮ್ಮ ಮನೆಯಲ್ಲಿ ನನಗೆ ಊಟದ ಒಂದು ಗುಣ ಹೇಗೆ ಅಂತಂದರೆ, ನಮ್ಮ ತಂದೆ ಗುಣ. ನಮ್ಮ ತಂದೆ ಹೆಂಗೆ ಅಂದರೆ, ಊಟಕ್ಕೆ ಹಸುಗೆ ಬೇಕಿದ್ರೆ ಬೆಳಗ್ಗೆ ಮುದ್ದೆನ ಕೊಟ್ಬಿಟ್ರೆ, ಒಂದು ಉಪ್ಪಿನಕಾಯಿ ಹಾಕಿ ಕೊಟ್ಬಿಟ್ರು ಹಸುಗೆ ಬೇಕಾದರೆ ಕಣ್ಣು ಮುಚ್ಕೊಂಡು ದೇವರೇ ಅಂತ ಊಟ ಮಾಡ್ಕೊತಾರೆ. ಅವರು ಅಷ್ಟೇ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ರೂಲ್ಸ್ ಇಲ್ಲ. ಊಟದಲ್ಲಿ ಮಾತ್ರ ನಮ್ಮ ತಂದೆ ಥರ ನಾನು ಅಂತ ಹೇಳ್ಬೋದು. ಆದರೆ ನಮ್ಮನೆಯವರು ಇದ್ದಾರೆ ನೋಡಿ, ಹೀಗೇ ಇರಬೇಕು, ಉಪ್ಪು ಖಾರ ಹುಳಿ ಪ್ರತಿಯೊಂದು ಕರೆಕ್ಟಾಗಿ ಹಾಕಿರಬೇಕು, ಯಾವುದೂ ಮಿಸ್ ಮಾಡೋದಿಲ್ಲ, ಮಿಸ್ ಮಾಡೋಂಗಿಲ್ಲ. ಸ್ವಲ್ಪ ರುಚಿ ಟೇಸ್ಟು ಕಡಿಮೆ ಆದರೂ ಕೂಡ ಊಟ ಮಾಡೋದಿಲ್ಲ. ಬೈತೀನಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಊಟ ಇವತ್ತು ಸ್ವಲ್ಪ ಬಡಿಸು ಅಂತ ಹೇಳ್ತಾರೆ. ಏನಾದರೂ ವೇರಿಯೇಷನ್ ಆಗಿದ್ರೆ, ತುಂಬ ಕಡಿಮೆ ಆ ಥರ ಆದರೆ, ಆದರೂ ಕೂಡ ನೂರ ಎಂಟು ಊಟದಲ್ಲಿ ಕೊಂಕು ತೆಗಿಯೋರು ಅಂದರೆ ನಮ್ಮನೆಯವ್ರೆ. ಯಾಕೆ ಅಂತಂದರೆ ಮೊದಲಿಂದ ಅದು ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ಏನೇ ಹೇಳಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ, ರುಚಿ ಏನು ಚೇಂಜ್ ಮಾಡೋದಿಲ್ಲ. ಎಲ್ಲ ಹೆಣ್ಮಕ್ಳು ಅಷ್ಟೇ ಅಲ್ವಾ ಸ್ನೇಹಿತರೆ. ಏ ಅಡುಗೆ ಮಾಡಬೇಕಾದ್ರೆ ಯಾವ್ದಾದ್ರು ಯಾವತ್ತಾರು ರೇರಾಗಿ ವೇರಿಯೇಷನ್ ಆಗೇ ಇರುತ್ತೆ ಅಲ್ವಾ. ಇವಾಗ ನೋಡಿ, ಎಣ್ಣೆ ಕೂಡ ಒಂದು ಕಡೆ ಕಾಯೋಕ್ಕಿಟ್ಟು, ಎಣ್ಣೆ ಕೂಡ ಬಿಸಿಯಾಗಿತ್ತು. ಯಾವುದೇ ಕರದ ಪದಾರ್ಥಗಳನ್ನ ಮಾಡ್ಕೋಬೇಕಾದ್ರೆ, ಅಂದರೆ ಬೋಂಡ ಬಜ್ಜಿ ಇದೆಲ್ಲ ಮಾಡಬೇಕಾದ್ರೆ ಅತಿಯಾಗಿ ಎಣ್ಣೆ ಕಾಯಿಸಿ ಹಾಕಬಾರ್ದು. ಮೀಡಿಯಮ್ ಹುರಿನಲ್ಲಿ ಇರಬೇಕು, ಮೀಡಿಯಮಾಗಿ ಎಣ್ಣೆ ಕಾದಿರಬೇಕು. ತುಂಬ ಎಣ್ಣೆ ಕಾದಿತ್ತು ಅಂತಂದರೆ ಹಾಕಿದ ತಕ್ಷಣ ಸೀದು ಹೋಗುತ್ತೆ. ಸುಮಾರು ಸಲ ಶೇರ್ ಮಾಡಿದ್ದೀನಿ, ನಮ್ಮ ತಂದೆಗೆ ಅಮ್ಮ ಮಾಡೋ ಅಡುಗೆಗಿಂತ ನನ್ನ ಕೈ ಅಡುಗೆ ಅಂದರೆ ನಮ್ಮ ತಂದೆಗೆ ತುಂಬ ಇಷ್ಟ. ಹಾಗಾಗಿ ಮನೆಗೆ ಬಂದಾಗ ಆಲ್ಮೋಸ್ಟ್ ಬಂದಾಗೆಲ್ಲ ಅಪ್ಪ ಊಟ ತಿಂಡಿ ಇದನ್ನೆಲ್ಲ ಮಾಡಿಸೇ ಕಳಿಸ್ತೀನಿ. ನೋಡಿ, ಬಿಸಿ ಬಿಸಿಯಾಗಿ ವಡೆ ರೆಡಿಯಾಯಿತು. ಈ ಮಳೆಗಾಲಕ್ಕಂತೂ ಈ ಥರ ಈ ಹೊರಗಡೆ ಇರೋವಂಥ ವೆದರ್ಗೆ ಮೋಡ ಕವಿದ ವಾತಾವರಣ, ಇತ್ತೀಚೆಗಂತೂ ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ಆ ಟೈಮಲ್ಲಿ ಸಂಜೆ ಹೊತ್ತು ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ವಡೆ ಬೋಂಡ ಬಜ್ಜಿ ಎಲ್ಲ ನಮ್ಮ ಮನೇಲಿ ನಮ್ಮ ಮನೇಲಿ ಸ್ವಲ್ಪ ಬೋಂಡ ಬಜ್ಜಿ ಎಲ್ಲ ಮಾಡೋದು ಸ್ನೇಹಿತರೆ ಕಡಿಮೆ. ನೋಡಿರಿ, ನಮ್ಮ ಮನೆಯವ್ರಿಗೆ ಊಟ ಕೊಡ್ತಾ ಇದ್ದೀನಿ. ಹುರಿದ ಅವರೆಕಾಳು ಹುಳಿ ಜೊತೆಗೆ ಒಂದು ಮುದ್ದೆ, ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ವಡೆ ಬಿಸಿ ಬಿಸಿ, ಸೂಪರ್ ಅಲ್ಲ? ನಿಮಗೂ ಬಾಯಲ್ಲಿ ನೀರು ಬರ್ತಿದೆ ಅಂತ ಅನ್ಕೊತೀನಿ. ಇದೇನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಸುಜಿತ್ಗೆ ಸ್ನಾನಕ್ಕೆ ಒಂದು ಪೌಡ್ರನ್ನ ರೆಡಿ ಮಾಡ್ಕೊತೀನಿ. ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಾಗಿರುತ್ತೆ. ಖಾಲಿಯಾಗಿತ್ತು. ಎಣ್ಣೆ ಸ್ನಾನ ಮಾಡಿಸೋದಕ್ಕೆ ಸುಜಿತ್ಗೆ ಭಾನುವಾರದೊತ್ತು ಶನಿವಾರದೊತ್ತು ಎಣ್ಣೆ ಸ್ನಾನ ಮಾಡಿಸ್ತೀನಿ. ಅವನಿಗೆ ಈ ಪೌಡ್ರನ್ನ ಮಾಡ್ಕೋತಾ ಇದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಹೆಸರು ಕಾಳು, ಕಡಲೆಬೇಳೆ ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು, ಜೊತೆಗೆ ಸ್ವಲ್ಪ ಮಸೂರ್ ದಾಲ್ ತೊಗೊಂಡಿದ್ದೀನಿ. ಇದು ಪಕ್ಕದಲ್ಲಿ ಯಾವುದಕ್ಕೆ ಮಿಲ್ ಮಾಡಿಸ್ತಾ ಇದ್ದೀನಿ ಅಂದರೆ, ಇದು ನನಗೆ ಫೇಸ್ ವಾಶ್ಗೆ. ನನಗೆ ಅಷ್ಟೊಂದು ಕೆಮಿಕಲ್ ಇರುವಂತಹ ಫೇಸ್ ವಾಶ್ಗಳು ಇದೆಲ್ಲ ನಾನು ಯೂಸ್ ಮಾಡೋದು ಕಡಿಮೆ. ಇದನ್ನು ನಾನು ಯೂಸ್ ಮಾಡ್ತೀನಿ. ಮುಸ್ ಮಸೂರ್ ದಾಲ್ನ ಅಷ್ಟೇ ನಾನು ಹಾಕ್ಸಿದ್ದೀನಿ. ಪಾಪಗಿದು ನನಗೆ ಇದನ್ನು ಮಸೂರ್ ದಾಲ್ನ ಹಾಕ್ಸ್ಕೊಂಡಿದ್ದೀನಿ ಫೇಸ್ ವಾಶ್ಗೆ. ಮಕ್ಕಳಿಗಂತೂ ಒಂದು ತಿಂಗ್ ತಿಂಗಳಿಂದ ಮಕ್ಳಿಗೂ ಕೂಡ ಈ ಪೌಡ್ರನ್ನ ಉಪಯೋಗಿಸ್ಬೋದು. ತಕ್ಕ ಮಟ್ಟಕ್ಕೆ ಕಲರು ಕೂಡ ಬರ್ತಾರೆ. ಸುಜಿತ್ ಏನು ಕಪ್ಪಿಲ್ಲ.
ತಕ್ಕ ಮಟ್ಟಿಗೆ ಕಲರ್ ಕೂಡ ಬರ್ತಾರೆ. ಸ್ನಾನಕ್ಕೆ ನ್ಯಾಚುರಲಾಗಿ ಮಕ್ಕಳಿಗೆ ಇದನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಾನು ಒಂದು ತಿಂಗಳು ಪಾಪುಯಿಂದನೇ ಸುಜಿತ್ಗೆ ಇದನ್ನು ಉಪಯೋಗಿಸಿದ್ದೀನಿ. ಈ ಒಂದು ಪೌಡ್ರನ್ನು ನಾನು ವಾಶ್ರೂಮಲ್ಲಿ ಸ್ವಲ್ಪ ಬೌಲ್ಗೆ ಹಾಕಿ ನೀರು ಸಿಗ ನೀರು ಬೀಳದೇ ಇರೋಂಥ ಜಾಗಕ್ಕೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಇವಾಗ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಅಮೆಜಾನ್ನಲ್ಲಿ ಒಂದು ಡ್ರೆಸ್ನ ಪರ್ಚೇಸ್ ಮಾಡಿದ್ದೆ. ತುಂಬ ದಿನ ಆಗಿತ್ತು ಪರ್ಚೇಸ್ ಮಾಡಿ, ಶೇರ್ ಮಾಡಿರಲಿಲ್ಲ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಒಂದು ಫೈವ್ ಹಂಡ್ರೆಡ್ ಒಳಗಡೆ ಇದೆ ಈ ಡ್ರೆಸ್ಸು ಸೆಟ್ ಬಂದು. ತುಂಬ ಚೆನ್ನಾಗಿದೆ, ಎಲ್ಲ ಒಂದು ಸೈಜಲ್ಲೂ ಅವೈಲಬಲ್ ಇದೆ. ನನಗೆ ತುಂಬ ಇಷ್ಟ ಆಗಿತ್ತು. ವೇರ್ ಮಾಡಿಲ್ಲ, ವೇರ್ ಮಾಡಿದಾಗ ಖಂಡಿತ ತೋರಿಸ್ತೀನಿ. ಇದು ಪ್ಲಾಜೋ ಸೆಟ್ ಏನೋ ಕೊಟ್ಟಿದ್ದಾರೆ. ನಾನು ತರಿಸಿರೋದು ಬಂದು ಎಲ್ ಸೈಜಲ್ಲಿ, ಬಟ್ ಇದು ನನಗಿನ್ನೂ ಲೂಸ್ ಆಗ್ತಾ ಇದೆ ಎಲ್ ಸೈಜು. ನನಗೆ ಎಮ್ ಸೈಜ್ ಆದರೆ ಪರ್ಫೆಕ್ಟಾಗಿರುತ್ತೆ. ಸ್ವಲ್ಪ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಡ್ರೆಸ್ ಚೆನ್ನಾಗಿದೆ, ಮತ್ತೆ ಯಾಕೆ ರಿಟರ್ನ್ ಮಾಡೋದು ಅಂತ ಇಟ್ಕೊಂಡಿದ್ದೀನಿ. ನಿಮಗೆ ಕೂಡ ಹೆಲ್ಪ್ ಆಗ್ಬೋದು, ನೋಡೋಣ. ಇದರ ಒಂದು ಲಿಂಕ್ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ಮರೆತು ಹೋಗಿದ್ದರೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಖಂಡಿತ ಶೇರ್ ಮಾಡಿರ್ತೀನಿ. ಸ್ನೇಹಿತರೆ, ಈ ಥರ ಪ್ಯಾಟರ್ನ್ಗಳು ನಂಗೆ ತುಂಬ ಇಷ್ಟ ಆಗುತ್ತೆ. ಡಿಫ್ರೆಂಟಾಗಿ ಏನಾದ್ರು ಹಾಕಬೇಕು ಅಂತ ಅಮೆಜಾನ್ನಲ್ಲಿ ಹುಡುಕ್ತಾ ಇರ್ತೀನಿ. ಅಮೆಜಾನ್ನಲ್ಲಿ ಬಂದು ಡ್ರೆಸ್ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸುಮಾರು ತರಿಸಿದ್ದೀನಿ. ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ತುಂಬ ಕಡಿಮೆ. ಇತ್ತೀಚೆಗಂತೂ ತುಂಬ ಇಷ್ಟ ಆಗ್ತಾಯಿದೆ ಡ್ರೆಸ್ಗಳು, ಹಾಗಾಗಿ ನಾನು ಅದರಲ್ಲೇ ಪರ್ಚೇಸ್ ಮಾಡ್ತಾಯಿದ್ದೀನಿ. ಒಂದೊಂದು ಡ್ರೆಸ್ಗಳು ವೇರ್ ಮಾಡಿದಾಗ ಸುಮಾರು ಆನ್ಲೈನಲ್ಲಿ ತೊಗೊಂಡಿರ್ತೀನಿ. ಕೆಲವೊಂದಷ್ಟು ನಾನು ಆಫ್ಲೈನಲ್ಲಿ ತೊಗೊಳೋದೆ, ಶಾಪ್ನಲ್ಲಿ ತೊಗೊಳ್ಳೋದೇ ಜಾಸ್ತಿ. ಯಾಕೆಂದರೆ ನನಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಕ್ಲಾತ್ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ, ಹಾಗಾಗಿ ಅಷ್ಟು ಪರ್ಚೇಸ್ ಮಾಡ್ತಿರ್ಲಿಲ್ಲ.
ಸುಜಿತ್ ನೋಡಿ ಆ ಬಟ್ಟೆ ಎಲ್ಲ ತುಳಿದು
ಸುಮಾರು ಹೆಂಗೆ ಮಾಡ್ತಿದ್ದಾನೆ ಅಂತ ಸ್ನೇಹಿತರೆ, ಸಂಜೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಇವಾಗ.
ಸ್ನೇಹಿತರೆ, ಕುಂಬಳಕಾಯಿ ದೀಪ ಎಲ್ಲ ಹಚ್ಚಿದಾಯಿತು, ನೋಡ್ತಾ ಇದ್ದೀರಾ ಹೇಗೆ ಉರಿತಾ ಇದೆ ಅಂತ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬಿಲ್ಲೆಪಾಳ್ಯದ ಗ್ರಾಮ ದೇವತೆ, ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನೋಡ್ತಾ ಇದ್ದೀನಿ. ಆದರೆ ಮಳೆ ಬರೋಂಥ ವಾತಾವರಣ ತುಂಬ ಇದೆ ಹತ್ರನೇ. ಬಟ್ ನೋಡ್ತೀನಿ, ಹೋಗೋದಕ್ಕಾದರೆ ಖಂಡಿತ ಹೋಗಿ ಬರ್ತೀನಿ. ತುಂಬ ಮೋಡ ಆಗಿದೆ, ಹೋಗಿ ಬರೋಕ್ಕಾಗುತ್ತೋ ಇಲ್ವೋ ಖಂಡಿತ ಗೊತ್ತಿಲ್ಲ. ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಬರೋಣ ಅಮ್ಮನವ್ರಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಆದರೆ ಸಾಧ್ಯವಾದರೆ ಹೋಗಿ ಬರ್ತೀನಿ. ಅಮಾವಾಸ್ಯೆ ವಿಶೇಷವಾದ ಪೂಜೆ ಇರುತ್ತೆ ಅಮ್ಮನವ್ರಿಗೆ, ನೋಡೋಣ, ಸಾಧ್ಯವಾದರೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ತುಂಬ ಮಳೆ ಬರಂಗಾಗಿದೆ.
ಸ್ನೇಹಿತರೆ, ಇದು ಗುರುವಾರದ ಬ್ಲಾಗ್ ಅಲ್ವಾ. ಕುಂಬಳಕಾಯಿ ದೀಪನ ಹೇಗೆ ಹಚ್ಚೋದು ಅಂತ ಆಲ್ರೆಡಿ ಶೇರ್ ಮಾಡಿದ್ದೀನಿ, ವಿಡಿಯೋನಲ್ಲಿ ಇದೆ, ನನ್ನ ಚಾನಲ್ನಲ್ಲಿ ಚೆಕ್ ಮಾಡ್ಕೊಳ್ಳಿ.
ನೋಡಿಯಮ್ಮ.
ಮಳೆ ಬರ್ತಾ ಇತ್ತು, ಟೈಮ್ ಬಂದು ಏಳು ಗಂಟೆ ಆಗಿತ್ತು ಸಂಜೆ, ಆದರೂ ಪರವಾಗಿಲ್ಲ ಅಂತ ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಮಳೆನಲ್ಲೇ ಬಂದ್ಬಿಟ್ಟಿದ್ದೀನಿ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಮ್ಮನವ್ರ ದರ್ಶನ ನಿಮಗೂ ಕೂಡ ಸಿಕ್ತು ಅಂತ ಭಾವಿಸ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಎಂಡ್ ಆಗ್ತಾ ಇದೆ. ಮತ್ತು ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಬ್ಲಾಗ್ಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.